ಕಳೆದ ಐದು ತಿಂಗಳಿಂದ ಬಾಕಿಯಾಗಿರುವ ನಾನೂರರಿಂದ ಐನೂರು ಕೋಟಿ ಕಮಿಷನ್ ಹಣವನ್ನು ತಕ್ಷಣವೇ ಬಿಡುಗಡೆ ಮಾಡಬೇಕು ಅಂತ ಹಾಸನದಲ್ಲಿ ನ್ಯಾಯಬೆಲೆ ಮಾಲೀಕರು ವಿತರಕರ ಸಂಘದ ರಾಜ್ಯಾಧ್ಯಕ್ಷ ಟಿ ಕೃಷ್ಣಪ್ಪ ಆಗ್ರಹಿಸಿದರು. ಇನ್ನು ಬಾಕಿ ಹಣ ಬಿಡುಗಡೆ ಮಾಡದಿದ್ದರೆ ಆಗಸ್ಟ್ನಿಂದ ಪಡಿತರ ಎತ್ತುವಳಿ ಮಾಡುವುದಿಲ್ಲ ಅಂತ ಎಚ್ಚರಿಸಿದ ಅವರು, ಅಗತ್ಯವಿದ್ದರೂ ಕೇಂದ್ರ ಸಚಿವರನ್ನ ಆಹ್ವಾನಿಸಿ ದೊಡ್ಡ ಸಮಾವೇಶ ಏರ್ಪಡಿಸಲಾಗುತ್ತೆ ಅಂತ ಹೇಳಿದರು.
ಬಿಡುಗಡೆ ಆಗಿಲ್ಲ. ಅದಕ್ಕೆ ನಾವು ಮೊನ್ನೆ ನಾಲ್ಕನೇ ತಾರೀಕು ಹೋಗಿ ಮಾನ್ಯ ಸಚಿವರನ್ನ ಮತ್ತೆ ಆರ್ಥಿಕ ಇಲಾಖೆ ಅಧಿಕಾರಿಗಳನ್ನೆಲ್ಲ ಭೇಟಿ ಮಾಡಿ ಚರ್ಚೆ ಮಾಡಿದೀವಿ. ಈಗಾಗಲೇ ಮೊನ್ನೆಯಿಂದ ಲಾರಿ ಮಾಲೀಕರೆಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ನಮಗೆ ಇನ್ನೂರೈವತ್ತು ಕೋಟಿ ಇನ್ನೂರ ನಲವತ್ತು ಕೋಟಿ ಕಮಿಷನ್ ಬರಬೇಕು ಅಂತ ಅಂದ್ಬಿಟ್ಟು. ನಮ್ಮನ್ನು ಈ ಪ್ರಶ್ನೆ ಮಾಡೋದು, ಯಾಕೆ ಸ್ಟ್ರೈಕ್ ಮಾಡಲ್ಲ, ನಾವು ಅವ್ರಿಗೇನು ಮೊದಲೇ ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಂಡಿದ್ದು. ಈಗ ನಿನ್ನೆ ಒಂದು ನೂರು ಚಿಲ್ಲರೆ ಕೋಟಿ ಬಿಡುಗಡೆ ಮಾಡಿದ್ದಾರೆ ವೈ ಏಪ್ರಿಲ್ ಒಂದು ತಿಂಗಳದು. ಅದಕ್ಕೆ ನಾನು ಸುಮಾರು ಆರು ತಿಂಗಳು ಬೇಡಿಕೆ ಇದು. ನೀವೇನೇ ಮಾಡಿದ್ರು ಏನ್ ಡಿ ಬಿ ಟಿ ಮುಖಾಂತರ ಕಾರ್ಡ್ದಾರರಿಗೆ ಹಣನ ಕಳಿಸ್ಕೊಡ್ತಾ ಇದ್ರಿ, ಅದೇ ರೀತಿ ನಮ್ಮ ಮಾಲೀಕರಿಗೆ ಬರಬೇಕಾದಂತ ಹಣನ ಕಮಿಷನ್ನ ಡಿ ಬಿ ಟಿ ಮುಖಾಂತರ ನೇರವಾಗಿ ಕಮಿಷನ್ ಆಫೀಸಿಂದ, ಆಯುಕ್ತರ ಆಫೀಸಿಂದ ನಮ್ಮ ಮಾಲೀಕರಿಗೆ ಕಳಿಸ್ಕೊಡ್ಬೇಕು. ಯಾಕಂದ್ರೆ ಈಗಾಗಲೇ ಐದು ತಿಂಗಳಾಗಿದೆ ಕಮಿಷನ್ ಬಿಡುಗಡೆ ಆಗಿ. ಈಗ ಅವ್ರು ಅಲ್ಲಿಂದ ಕಳ್ಸಾದ್ಮೇಲೆ ಇವ್ರು ಒಂದು ಹದಿನೈದು ದಿವಸ ಮಾಡ್ತಾರೆ, ಇಲ್ಲಿ ಬಿಲ್ ಮಾಡಿಸ್ಬೇಕು, ಆ ಗೋಡನ್ ಬನ್ನಿ, ಇನ್ಸ್ಪೆಕ್ಟರ್ ಸೈನ್ ಮಾಡಿಸಿ, ಇವೆಲ್ಲ ಮಾಡ್ತಾ ಇದ್ದಾರೆ. ಅದರಿಂದ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದ್ವಿ, ಅದು ಪ್ರೋಸೆಸ್ ಅಲ್ಲಿದೆ. ಈ ತಿಂಗಳಿಂದ ಆ ದುಡ್ಡು ನೇರವಾಗಿ ಕಮಿಷನರ್ ಆಫೀಸಿಂದ, ಆಯುಕ್ತರ ಕಚೇರಿಯಿಂದ ನೇರವಾಗಿ ಅದು ನಮ್ಮ ಮಾಲೀಕರ ಅಕೌಂಟ್ ಬರಬೇಕು. ಈಗ ಎಲ್ಲಾ ದಾಖಲಾತಿಗಳನ್ನು ತರಿಸ್ಕೊಂಡಿದ್ದಾರೆ. ಅದೊಂದು ಮೊದಲನೇದಾಗಿ ಇಡೀ ದೇಶದಲ್ಲೇ ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಅದನ್ನ ಇಶ್ಯೂ ಮಾಡುವಂತ ಕೆಲಸನ ಮಾನ್ಯ ಸಚಿವರು, ಕಾರ್ಯದರ್ಶಿಯವರು, ಆಯುಕ್ತರು ಅದನ್ನ ತಗಬೇಕು, ಕ್ರಮ ತಗಬೇಕು ಅಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಈಗ ಫುಡ್ ಕಿಟ್ ಅನ್ನೊಂದು ನೀವೇ ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆ, ಪತ್ರಿಕೆ ಮತ್ತೆ ಟಿವಿನಲ್ಲಿ ಬರ್ತಾ ಇದೆ. ನಾವೇನು ಹೆಚ್ಚುವರಿ ಅಕ್ಕಿ ಐದು ಕೆಜಿ ರಾಜ್ಯ ಸರ್ಕಾರ ಕೊಡ್ತಾ ಇದೆ, ಆ ಅಕ್ಕಿನ ಕಡಿತಗೊಳಿಸಿ ಅದ್ರ ಬದಲಾಗಿ ನಾವು ಬೇಳೆ, ಆಯಿಲು, ಉಪ್ಪು ಇವೆಲ್ಲ ಆ ಹಣಕ್ಕೆ ತಗೊಳ್ಳೋಂಥದ್ದನ್ನ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ವಿರೋಧ ಮಾಡಲ್ಲ. ಯಾಕೆಂದ್ರೆ ಒಬ್ಬ ಮನುಷ್ಯನಿಗೆ ಇವತ್ತು ಕೊಡ್ತಾ ಇರೋದು ಐದು ಕೆಜಿ, ಐದು ಒಂದು ಒಂದು ಯೂನಿಟ್ಗೆ ಐದು ಕೆಜಿ ಕೊಡ್ತಾ ಇದ್ದಾರೆ. ಆ ಐದು ಕೆಜಿ ಈಗ ಹತ್ತು ಜನ ಇರ್ತಾರೆ ಅಂದ್ರೆ ಐವತ್ತು ಕೆಜಿ ಅವ್ರಿಗೆ ಬರ್ತದೆ. ಕೇಂದ್ರ ಸರ್ಕಾರ ಸಪರೇಟ್ ಅವ್ರು ಐವತ್ತು ಕೆಜಿ ಕೊಡ್ತಾರೆ. ಇವರು ಯೂನಿಟ್ ಕಿಟ್ ಕೊಡೋ ಉದ್ದೇಶ ಒಂದ್ ಕಾರ್ಡ್ಗೆ ಒಂದ್ ಕಿಟ್ ಕೊಡ್ತಾರೆ, ಹತ್ತು ಜನ ಇದ್ರು ಒಂದ್ ಕಿಟ್ ಕೊಡ್ತಾರೆ, ಇಬ್ಬರಿದ್ರು ಒಂದ್ ಕಿಟ್ ಕೊಡ್ತಾರೆ. ಅದು ಸರಿ ಇಲ್ಲ. ಹತ್ತು ಜನಕ್ಕೆ ಅವ್ರು ಕೊಡುವಂತ ಸಿ ಕಿಟ್ಟು ಸಾಲಲ್ಲ. ಅದರಿಂದ ನಾನು ಮಾನ್ಯ ಮುಖ್ಯಮಂತ್ರಿಯವರಿಗೆ, ಆಹಾರ ಸಚಿವರಿಗೆ.
ಗೂಗಲ್ ಸರ್ವೆ ಮೂಲಕ ಅಂಗಡಿ ಅಲಾಟ್ಮೆಂಟ್ ಮಾಡುವ ವಿಧಾನವನ್ನು ವಿರೋಧಿಸಿ ನ್ಯಾಯಬದ್ಧ ಸಮೀಕ್ಷೆ ಅಗತ್ಯವಿದೆ ಅಂತ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಡಿಟಿ ಮಂಜೇಗೌಡ, ಶಿವಪ್ಪ, ನಾಗರಾಜು, ಮಲ್ಲಿಕಾರ್ಜುನ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
G seven super ಮಾರ್ಕೆಟ್ನಲ್ಲಿ ಗುಣಮಟ್ಟದ ಕಿರಾಣಿ ಸಾಮಾನುಗಳು, ಸ್ಟೇಷನರಿ, ಕಾಸ್ಮೆಟಿಕ್ಸ್, ಗಿಫ್ಟ್ ಐಟಮ್ಸ್ ಮತ್ತು ಅನೇಕ ವಸ್ತುಗಳು ಅತ್ಯಂತ ಯೋಗ್ಯ ದರದಲ್ಲಿ ಲಭ್ಯವಿದೆ. ಮನೆಗತ್ಯಕ್ಕಾಗಿ ಎಲ್ಲವೂ ಒಂದೆಡೆ ಲಭ್ಯವಾಗುವ ಈ ಮಾರ್ಕೆಟ್ ಗ್ರಾಹಕರಿಗೆ ಉತ್ತಮ ಶಾಪಿಂಗ್ ಅನುಭವ ನೀಡಲು ಸಜ್ಜಾಗಿದೆ. ಈಗಲೇ ಸಂಪರ್ಕಿಸಿ eight one two three one zero three four three nine, ಎಂಟು ಒಂದು ಎರಡು ಮೂರು ಒಂದು ಸೊನ್ನೆ ಮೂರು ನಾಲ್ಕು ಮೂರು ಒಂಬತ್ತು ಹಾಗೂ six two eight two double six five two six two, ಆರು ಎರಡು ಎಂಟು ಎರಡು ಆರು ಆರು ಐದು ಎರಡು ಆರು ಎರಡು, ಕುವೆಂಪು ನಗರ ಅಪೋಸಿಟ್ ಜಯಂತ ಬಜಾರ್, ಹಾಸನ. ಒಮ್ಮೆ ಭೇಟಿ ನೀಡಿ. ನಿಮ್ಮ ಮನೆಗತ್ಯದ ಎಲ್ಲ ವಸ್ತುಗಳಿಗೆ ಜಿ ಸೆವೆನ್ ಸೂಪರ್ ಮಾರ್ಕೆಟ್.